ನೋಡಿ ಫ್ರೆಂಡ್ಸ್, ಈ ಪಕ್ಷಿಯನ್ನು ಬಿಸಿಲಿನ ತಾಪಮಾನಕ್ಕೆ ಹಾರೋದಕ್ಕೆ ಆಗ್ತಿಲ್ಲ. ಅದರ ಮುಂದೆ ನಾನು ಅಕ್ಕಿ ಕಾಳನ್ನು ಹಾಕಿದೆ, ಅದನ್ನು ತಿನ್ನುತ್ತಿಲ್ಲ. ಮತ್ತು ಅದರ ಮುಂದೆ ಹೋಗಿ ಅದರ ಬಾಯಲ್ಲಿ ಅಕ್ಕಿ ಕಾಳು ಇಟ್ಟರೂ ತಿನ್ನುತ್ತಿಲ್ಲ. ಸೊ ನೋಡಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಯಾವುದೇ ಪಕ್ಷಿ ಈ ಥರ ಬಿದ್ದರೆ ಅದನ್ನು ಕಾಪಾಡಿ ರಕ್ಷಣೆ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಪ್ಪ ಅಂದರೆ ಇವಾಗ ಸಬ್ಸ್ಕ್ರೈಬ್ ಆಗಿ. ಒಂದು ಗಂಟೆ ನಂತರ ಹಲವಾರು ಪಕ್ಷಿಗಳನ್ನು ಬಂದು ಈ ಪಕ್ಷಿಯನ್ನು ಕರೆದುಕೊಂಡೋಯಿತು. ಆಮೇಲೆ ಇದನ್ನು ಪಕ್ಷಿ ಹಾರಿ ಹೋಯಿತು.